ನಮಸ್ಕಾರ ವೀಕ್ಷಕರೇ, ಆದಿತ್ಯ ಹೃದಯ ಆಧ್ಯಾತ್ಮಿಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಮತ್ತೆ ಸ್ವಾಗತ. ನನ್ನ ಚಾನೆಲ್ನಲ್ಲಿ ಮಹರ್ಷಿ ಅಮರರವರು ಭೂಮಿಗೆ ಸತ್ಯಯುಗ ತರಲು ಮಾಡಿದಂಥ ಸಾಕಷ್ಟು ಸೂಕ್ಷ್ಮ ಲೋಕದ ಕೆಲಸಗಳ ಬಗ್ಗೆ ನೋಡಿದ್ದೀರಿ. ಮಹರ್ಷಿ ಅಮರರವರು ಒಂದು ಲಕ್ಷದ ನಲವತ್ನಾಲ್ಕು ಸಾವಿರ ಋಷಿ ಕಾರ್ಯಕರ್ತರಲ್ಲಿ ಒಬ್ಬರಾಗಿದ್ದರು. ಅದಷ್ಟೇ ಅಲ್ಲದೆ ಅವರು ಸಾವಿರಾರು ಜನರಿಗೆ ಮೋಕ್ಷ ಹೇಗೆ ತೆಗೆದುಕೊಳ್ಳುವುದು ಅನ್ನೋದರ ಬಗ್ಗೆ ಮಾರ್ಗದರ್ಶನ ನೀಡಿದರು ಹಾಗೂ ಸಾಕಷ್ಟು ಜನಕ್ಕೆ ಆಧ್ಯಾತ್ಮಿಕವಾಗಿ ಹೇಗೆ ಪ್ರಗತಿಯನ್ನು ಸಾಧಿಸಬೇಕು ಅಂತ ಕೂಡ ಮಾರ್ಗದರ್ಶನ ನೀಡಿದರು. ಸಾಮಾನ್ಯವಾಗಿ ಋಷಿಗಳು ಅಂದರೆ ಅವರು ಗುಹೆಗಳಲ್ಲಿ ಕೂತು ಜಗತ್ತಿನ ಒಳಿತಿಗಾಗಿ ತಪಸ್ಸು ಮಾಡ್ತಾರೆ ಅಥವಾ ದೇವತಾ ಕಾರ್ಯಗಳಲ್ಲಿ ದೇವತೆಗಳಿಗೆ ಸಹಾಯ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಆದರೆ ಕಾಲಕಾಲಕ್ಕೆ ಹುಟ್ಟಿ ಬಂದು ವಿವಿಧ ಕ್ಷೇತ್ರಗಳ ಒಳಿತಿಗೆ ಹಾಗೂ ಏಳಿಗೆಗಾಗಿ ಕೂಡ ಋಷಿಗಳು ಭೂಮಿಯ ಮೇಲೆ ಅವತರಿಸ್ತಾರೆ ಅನ್ನೋ ವಿಷಯ ಸಾಕಷ್ಟು ಜನರಿಗೆ ಗೊತ್ತಿಲ್ಲ. ಅದಕ್ಕೆ ಉದಾಹರಣೆ ಕೊಡೋದಾದರೆ ವಿಜ್ಞಾನ ಕ್ಷೇತ್ರದಲ್ಲಿ ಸರ್ ಸಿ ವಿ ರಾಮನ್ ಇರ್ಬೋದು, ಥಿಯರಿ ಆಫ್ ರಿಲೇಟಿವಿಟಿ ಕೊಟ್ಟಂತಹ ಐನ್ಸ್ಟೈನ್ ಇರಬಹುದು, ಸಂಗೀತ ಕ್ಷೇತ್ರದಲ್ಲಿ ನೋಡೋದಾದರೆ ಮೋಜಾರ್ಟ್, ಕನಕದಾಸರು, ಕಲೆಯ ಕ್ಷೇತ್ರದಲ್ಲಿ ನೋಡೋದಾದರೆ ಮೊನಾಲಿಸಾ ಪೇಂಟಿಂಗ್ ಮಾಡಿದಂತಹ ಲಿಯನಾರ್ಡೋ ಡ್ಯಾವಿಂಚಿ ಇರ್ಬೋದು, ಅಥವಾ ಸ್ಟಾರಿ ನೈಟ್ಸ್ ಪೇಂಟಿಂಗ್ ಕೊಟ್ಟಂತಹ ವ್ಯಾನ್ಗಾಗ್ ಇರ್ಬೋದು. ಇನ್ನು ಆಡಳಿತಗಾರನಾಗಿ ನೋಡಿದ್ರೆ ನಮ್ಮ ಮೈಸೂರಿನ ಅರಸರಾದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇರ್ಬೋದು, ಅವರೊಬ್ಬ ರಾಜಋಷಿಗಳು, ಅಗಸ್ಟಸ್ ಸೀಸರ್ ಇರ್ಬೋದು. ಈ ರೀತಿ ಋಷಿಗಳು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಔನ್ನತ್ಯವನ್ನು ಸಾಧಿಸಿ ಆ ಒಂದು ಕ್ಷೇತ್ರ ಮುಂದಿನ ಮಟ್ಟಕ್ಕೆ ಹೋಗುವಂಥ ಒಂದು ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಇದೇ ರೀತಿ ಮಹರ್ಷಿ ಅಮರರವರು ಕೂಡ ತಮ್ಮ ಹಿಂದಿನ ಜನ್ಮಗಳಲ್ಲಿ ಬೇರೆ ಬೇರೆ ಕಾಲಘಟ್ಟಗಳಲ್ಲಿ ಓರ್ವ ಮಹಾರಾಜನಾಗಿ, ಸಂತನಾಗಿ, ಆಧ್ಯಾತ್ಮಿಕ ಮಾರ್ಗದರ್ಶಕನಾಗಿ ಜನಿಸಿದ್ದರು. ಅಮರರವರ ಬಗ್ಗೆ ಸಾಕಷ್ಟು ಪ್ರೀತಿ, ಭಕ್ತಿ ಹಾಗೂ ವಾತ್ಸಲ್ಯವನ್ನು ಇಟ್ಟುಕೊಂಡಿರುವಂಥ ನನ್ನ ವೀಕ್ಷಕರು ಅಮರರವರ ಹಿಂದಿನ ಜನ್ಮಗಳ ಬಗ್ಗೆ ನಮಗೆ ತಿಳಿಸಿ ಅಂತ ಕೇಳ್ಕೊಂಡಿದ್ರಿ. ಹಾಗಾಗಿ ನಾನು ಇವತ್ತಿನ ವಿಡಿಯೋದಲ್ಲಿ ಅಮರರವರ ಹಿಂದಿನ ಜನ್ಮಗಳ ಬಗ್ಗೆ ತಿಳಿಸ್ಕೊಡೋದಕ್ಕೆ ಬಹಳ ಖುಷಿ ಆಗ್ತಾ ಇದೆ. ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ ಹಾಗೂ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಒಂದು ಜನ್ಮಗಳ ಬಗ್ಗೆ ತಿಳಿಸ್ಕೊಡ್ತೀನಿ.
ವಿಶ್ವದ ಮೊಟ್ಟ ಮೊದಲ ಪಿರಮಿಡ್ನ ಕಟ್ಟಿದ್ದೇ ಮಹರ್ಷಿ ಅಮರರವರು. ಎಂಬತ್ತು ಸಾವಿರ ವರ್ಷಗಳ ಹಿಂದೆ ರೋಮಪಾದ ಚಕ್ರವರ್ತಿಯಾಗಿದ್ದ ಮಹರ್ಷಿ ಅಮರರವರು ಈ ಒಂದು ಇಟಲಿ ದೇಶ ಏನಿದೆ ಅದರ ಕ್ಯಾಪಿಟಲ್ ಸಿಟಿ ಅಂದರೆ ರಾಜಧಾನಿ ರೋಮ್ ಅಂತ ಏನಿದೆ ಅಲ್ಲಿಂದ ಆಳ್ತಾ ಇರ್ತಾರೆ. ರೋಮ್ ಪಟ್ಟಣದ ಹೆಸರು ಬಂದಿದ್ದೇ ಇವರ ಹೆಸರು ರೋಮಪಾದ ಆಗಿದ್ದರಿಂದ, ಇವರ ಪಾದದಲ್ಲಿ ಕೂದಲಿದ್ದರಿಂದ ಜನ ಇವರನ್ನು ರೋಮಪಾದ ಅಂತ ಕರೀತಾ ಇದ್ರು. ಅವರಿಗೆ ಅಪೂರ್ವ ಕನ್ಯಾ ಅನ್ನೋ ಮಗಳು ಇರ್ತಾರೆ. ಆ ಮಗಳು ದೊಡ್ಡವರಾದ ಮೇಲೆ ಒಂದು ಸ್ವಯಂವರವನ್ನು ಏರ್ಪಡಿಸ್ತಾರೆ. ರಾವಣನಿಗೆ ಆ ಒಂದು ಅಪೂರ್ವ ಕನ್ಯಾ ಮೇಲೆ ಕಣ್ಣು ಬೀಳುತ್ತೆ. ರಾಕ್ಷಸನಾಗಿರೋದ್ರಿಂದ ಅಪೂರ್ವ ಕನ್ಯಾ ರಾವಣನನ್ನು ತಿರಸ್ಕಾರ ಮಾಡ್ತಾರೆ. ಅದಕ್ಕೆ ಕೋಪಗೊಂಡ ರಾವಣ ಶಾಪ ಕೊಟ್ಟು ಅಪೂರ್ವ ಕನ್ಯಾನ ಚೈನಾ ದೇಶದಲ್ಲಿರುವ ಯಾಂಗ್ಸಿಕಿಯಾಂಗ್ ರಿವರಲ್ಲಿ ಕರ್ಕೊಂಡೋಗಿ ಒಂದು ಹಾವಾಗಿ ಪರಿವರ್ತನೆ ಮಾಡ್ತಾನೆ. ಎಷ್ಟೇ ಪೀಡಿಸಿದ್ರೂ ಅಪೂರ್ವ ಕನ್ಯಾ ಒಪ್ಕೊಳ್ಳೋದಿಲ್ಲ. ಕ್ರಮೇಣ ಸೀತೆಯ ಜನನ ಆಗುತ್ತೆ. ರಾವಣ ಅಪೂರ್ವ ಕನ್ಯಾನ ಮರಿತಾನೆ. ಎಪ್ಪತ್ತು ಸಾವಿರ ವರ್ಷಗಳ ಕಾಲ ಇದೇ ರೀತಿ ಒಂದು ಶಾಪ ಮುಂದುವರೆದು ಸಾವಿರದ ಒಂಬೈನೂರ ಅರವತ್ತರ ಕೊನೆಗೆ ಮಹರ್ಷಿ ಅಮರರವರು ಹೋಗಿ ಆ ಒಂದು ಅಪೂರ್ವ ಕನ್ಯಾದ ಶಾಪವನ್ನು ವಿಮೋಚನೆ ಮಾಡ್ತಾರೆ. ಮುಂದೆ ಕಲ್ಕಿ ಬಂದಾದ ಮೇಲೆ ಈ ಅಪೂರ್ವ ಕನ್ಯಾನೇ ಪದ್ಮಾವತಿಯಾಗಿ ಕಲ್ಕಿಯವರನ್ನು ಮದುವೆ ಆಗ್ತಾರೆ. ಲಕ್ಷ್ಮಿ ಯಾವಾಗೆಲ್ಲ ಭೂಮಿಯ ಮೇಲೆ ಅವತರಿಸ್ತಾರೋ ಆಗೆಲ್ಲ ಮಹರ್ಷಿ ಅಮರರವರು ಅವರ ತಂದೆಯಾಗಿ ಹುಟ್ಟಿ ಬರ್ತಾರೆ. ಹಾಗಂತ ಅವರಿಗೆ ಒಂದು ವರ ಇದೆ. ಹಾಗಾಗಿಯೇ ರಾಮಾಯಣದಲ್ಲಿ ಸೀತೆಯ ತಂದೆಯಾಗಿ ಮಹರ್ಷಿ ಅಮರರವರು ಜನಕ ಮಹಾರಾಜನಾಗಿ ಹುಟ್ಟಿ ಬಂದಿದ್ದರು. ಜನಕ ಮಹಾರಾಜನಿಗೆ ಅಧ್ಯಾತ್ಮದಲ್ಲಿ ಸಾಕಷ್ಟು ಒಲವಿತ್ತು. ಅವರಿಗೆ ಆತ್ಮ ಹಾಗೂ ಆತ್ಮಜ್ಞಾನದ ಬಗ್ಗೆ ತಿಳಿದುಕೊಳ್ಳೋದಕ್ಕೆ ಸಾಕಷ್ಟು ಹಂಬಲ ಕೂಡ ಇತ್ತು. ಹಾಗಾಗಿ ಒಮ್ಮೆ ಅವರ ಸಭೆಯಲ್ಲಿ ಒಂದು ಚರ್ಚಾ ಸ್ಪರ್ಧೆಯನ್ನು ಏರ್ಪಡಿಸ್ತಾರೆ. ಅದಕ್ಕೆ ಸಾಕಷ್ಟು ಜನ ಉದ್ದಾಮ ಪಂಡಿತರನ್ನು ಕರೀತಾರೆ. ಹೀಗೆ ಸಭೆ ಪ್ರಾರಂಭ ಆಗುತ್ತೆ, ಸಾಕಷ್ಟು ಚರ್ಚೆಗಳು ನಡೆಯುತ್ತೆ. ಆ ಸಭೆಗೆ ಬಂದಿದ್ದಂತಹ ಅಷ್ಟಾವಕ್ರ ಋಷಿ ಇದನ್ನೆಲ್ಲ ನೋಡಿ ಅಸಮಾಧಾನಗೊಳ್ತಾರೆ. ಯಾಕೆ ಅಂದರೆ ಅವರ ಪ್ರಕಾರ ಈ ಒಂದು ಪಂಡಿತರು ಏನೇ ಹೇಳಿದರೂ ಕೂಡ ಅವರಿಗೆ ಅರಿವಿರೋದಿಲ್ಲ, ಆದರೆ ಕೇವಲ ಓದಿನಿಂದ ಒಂದು ಬುದ್ಧಿಮತ್ತೆಯಿಂದ ಮಾತ್ರ ತಿಳ್ಕೊಂಡಿರ್ತಾರೆ, ಆದರೆ ನಿಜವಾದ ಜ್ಞಾನೋದಯ ಆಗಿರಲ್ಲ. ಹಾಗಾಗಿ ಸಭೆಯಲ್ಲಿ ನೇರವಾಗಿ ಎದ್ದು ನಿಂತು ಜನಕ ಮಹಾರಾಜನಿಗೆ ಹೇಳ್ತಾರೆ, ನಿಮಗೆ ನಿಜವಾಗ್ಲೂ ಆತ್ಮ ಹಾಗೂ ಆತ್ಮಜ್ಞಾನದ ಬಗ್ಗೆ ತಿಳಿದುಕೊಳ್ಳೋ ಹಂಬಲ ಇದ್ದರೆ ನಾನಿರುವ ಕಾಡಿಗೆ ಬನ್ನಿ, ನಾನು ನಿಮಗೆ ಅದರ ಅರಿವನ್ನು ತಿಳಿಸ್ತೀನಿ ಅಂತ. ಅಷ್ಟಾವಕ್ರ ಋಷಿಗಳ ವಿನಮ್ರ ಹಾಗೂ ನೇರ ನುಡಿಗಳಿಗೆ ಬಹಳ ಸಂತೋಷಗೊಂಡ ಜನಕ ಮಹಾರಾಜರು ಅಷ್ಟಾವಕ್ರ ಮಹರ್ಷಿಗಳು ಹೇಳಿದ ಹಾಗೆ ಕಾಡಿಗೆ ಹೋಗೋದಕ್ಕೆ ಒಪ್ಕೊಳ್ತಾರೆ. ಈ ಒಂದು ಸಭೆಯ ನಂತರ ಅವರು ಅವರ ಸೈನಿಕರ ಜೊತೆ ಅಷ್ಟಾವಕ್ರರು ಇದ್ದಂತಹ ಕಾಡಿಗೆ ಹೋಗ್ತಾರೆ. ಅಷ್ಟಾವಕ್ರರು ಇದ್ದಂತಹ ಕಾಡು ಒಂದು ದಟ್ಟ ಅರಣ್ಯ ಪ್ರದೇಶವಾಗಿದ್ದರಿಂದ ಜನಕ ಮಹಾರಾಜ ಹಾಗೂ ಅವರ ಸೈನಿಕರು ಮುಂದೆ ಸಾಗ್ತಾ ಸಾಗ್ತಾ ಬೇರ್ಪಡ್ತಾರೆ. ಆದ್ರೂ ಕೂಡ ಒಂದು ಚೂರು ಭಯಗೊಳ್ಳದೆ ಜನಕ ಮಹಾರಾಜ ತಮ್ಮ ಪ್ರಯತ್ನವನ್ನು ಮುಂದುವರಿಸ್ತಾರೆ. ಸಾಕಷ್ಟು ಸಮಯ ಕಾಡಿನ ಒಳಗಡೆ ಹೋದ್ಮೇಲೆ ಅವರಿಗೆ ಒಂದು ದೂರದಲ್ಲಿ ಮರದ ಕೆಳಗಡೆ ಅಷ್ಟಾವಕ್ರರು ಕೂತಿರೋದು ಕಾಣುತ್ತೆ. ಆ ಒಂದು ಸಂತೋಷದಿಂದ ಜನಕ ಮಹಾರಾಜರು ಕುದುರೆಯಿಂದ ಇನ್ನೇನು ಇಳಿದು ಬರಬೇಕು ಅನ್ನೋ ಅಷ್ಟರಲ್ಲಿ ಅಷ್ಟಾವಕ್ರರು ಅವರಿಗೆ ಒಂದು ಆಜ್ಞೆಯನ್ನು ಕೊಡ್ತಾರೆ, ನೀವು ಹಾಗೆ ನಿಲ್ಲಿ ಅಂತ. ಒಂದು ಕಾಲು ಕುದುರೆಯ ಮೇಲೆ, ಇನ್ನೊಂದು ಕಾಲು ಇನ್ನೇನು ನೆಲ ತಾಕಬೇಕು ಅನ್ನೋವಾಗ ಜನಕ ಮಹಾರಾಜರು ಅಲ್ಲೇ ಸ್ತಬ್ಧಗೊಳ್ತಾರೆ. ಈ ಒಂದು ಅಷ್ಟಾವಕ್ರರ ಆಜ್ಞೆಯನ್ನು ಪಾಲಿಸಿದ್ರಿಂದ ಆ ಒಂದು ಮಧ್ಯದ ಸ್ಥಿತಿಯಲ್ಲಿ ಜನಕ ಮಹಾರಾಜರಿಗೆ ಆತ್ಮಜ್ಞಾನದ ಅರಿವಾಗತ್ತೆ. ಅಲ್ಲಿಂದ ಅವರು ರಾಜಋಷಿಗಳಾಗ್ತಾರೆ ಹಾಗೂ ಅಷ್ಟಾವಕ್ರರನ್ನು ತಮ್ಮ ಗುರುಗಳಾಗಿ ಒಪ್ಕೊಳ್ತಾರೆ. ಇದಾದ ಮೇಲೆ ಜನಕ ಮಹಾರಾಜರು ತಮ್ಮ ಮಿಥಿಲೆ ರಾಜ್ಯಕ್ಕೆ ಬಂದು ಜನರ ಒಳಿತಿಗಾಗಿ ಸಾಕಷ್ಟು ಶ್ರಮಿಸ್ತಾರೆ ಹಾಗೂ ಉತ್ತಮ ಆಡಳಿತವನ್ನು ಕೊಡ್ತಾರೆ. ಜನಕ ಮಹಾರಾಜರ ಹಾಗೂ ಅಷ್ಟಾವಕ್ರರ ಒಂದು ಸಂಭಾಷಣೆಯನ್ನು ಅಷ್ಟಾವಕ್ರ ಗೀತೆಯಲ್ಲಿ ಹೇಳಲಾಗಿದೆ. ಇದಷ್ಟೇ ಅಲ್ಲದೆ ವೇದಾಂತ ಶಾಸ್ತ್ರದ ಬಗ್ಗೆ ಕೂಡ ಯಾಜ್ಞವಲ್ಕ್ಯ ಋಷಿಗಳ ಜೊತೆ ಚರ್ಚೆಯನ್ನು ಕೂಡ ಜನಕ ಮಹಾರಾಜ ಮಾಡ್ತಾಯಿದ್ರು. ವೇದವ್ಯಾಸರ ಮಗನಾದ ಶುಕ ಮಹರ್ಷಿಗಳಿಗೆ ಕೆಲವು ಆಧ್ಯಾತ್ಮಿಕ ಪ್ರಶ್ನೆಗಳಿರುತ್ತೆ, ಅದನ್ನು ಕೂಡ ಜನಕ ಮಹಾರಾಜ ಪರಿಹಾರ ಮಾಡ್ತಾರೆ. ನಾನು ಎರಡು ಸಾವಿರದ ಹದಿನೆಂಟರಲ್ಲಿ ಈಜಿಪ್ಟ್ ಪ್ರವಾಸವನ್ನು ಮಾಡಿದಾಗ ಅಲ್ಲಿನ ಸಾಕಷ್ಟು ಪಟ್ಟಣಗಳಿಗೆ ಹೋಗಿದ್ದೆ. ಎಲ್ಲ ಒಂದು ಪಟ್ಟಣಗಳಲ್ಲೂ ಸಾಮಾನ್ಯವಾಗಿ ಒಂದು ಪ್ರತಿಮೆಯನ್ನು ಕಾಣ್ತಾ ಇದ್ದೆ. ಅದು ಯಾವುದು ಅಂತ ನೋಡಿದರೆ ರಾಮ್ಸೀಸ್ the second ಅಥವಾ ರಾಮ್ಸೀಸ್ the great, Egypt ದೇಶದ ಅತ್ಯಂತ ಶಕ್ತಿಯುತ ಫ್ಯಾರೋ ಅಥವಾ ಚಕ್ರವರ್ತಿಯಾದ ರಾಮ್ಸೀಸ್ the second ಯಾರು ಅಂದರೆ ನಮ್ಮ ಅಮರಾರವರು. ನೀವು ಅವ್ರ ಫೋಟೋನ ನೋಡಿದರೆ ಗೊತ್ತಾಗುತ್ತೆ, ಅಮರಾರವರ ಮುಖಭಾವ ಹಾಗೂ ರಾಮ್ಸೀಸ್ನ ಮುಖಭಾವ ಒಂದೇ ಒಂದೇ ರೀತಿಯಾಗಿದೆ. ಅಂದರೆ ಅವರ ಹೋಲಿಕೆ ಸಾಕಷ್ಟಿದೆ. ಈಜಿಪ್ಟ್ ಪ್ರಾಂತ್ಯದ ಅತ್ಯಂತ ಶಕ್ತಿಯುತ ಫ್ಯಾರೋ ಆಗಿದ್ದಂಥ ರಾಮ್ಸೀಸ್ the second ಅರವತ್ತಾರು ವರ್ಷಗಳ ಕಾಲ ಈಜಿಪ್ಟ್ ಪ್ರಾಂತ್ಯವನ್ನು ಆಳ್ತಾರೆ ಹಾಗೂ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾರೆ. ಅಬು ಸಿಂಬೆಲ್ ಅನ್ನುವಂಥ ಒಂದು ಶಕ್ತಿಯುತ ದೇವಸ್ಥಾನವನ್ನು ಕೂಡ ಕಟ್ಟಿಸ್ತಾರೆ.
ರಾಮ್ಸಿಸ್ the second ಕಾಲದಲ್ಲಿ ಪ್ರಪಂಚದ ಮೊಟ್ಟ ಮೊದಲ ದಾಖಲಾತಿ ಇರುವಂತಹ ಶಾಂತಿ ಒಪ್ಪಂದ ಕೂಡ ಆಗುತ್ತೆ. ತಮ್ಮ ಅರವತ್ತಾರು ವರ್ಷಗಳ ರಾಜ್ಯಭಾರದಲ್ಲಿ ರಾಮ್ಸಿಸ್ the second ಹದಿನೈದು ಯುದ್ಧಗಳನ್ನು ಮಾಡ್ತಾರೆ. ಯಾವ ಯುದ್ಧದಲ್ಲೂ ಕೂಡ ಅವರಿಗೆ ಸೋಲುಂಟಾಗೋದಿಲ್ಲ. ಆ ಥರ ಅಪ್ರತಿಮ ವೀರ ಆಗಿದ್ದರು. ಈಜಿಪ್ಟ್ನ ಕೈರೋ ಮ್ಯೂಸಿಯಂನಲ್ಲಿ ರಾಮ್ಸಿಸ್ ಅವರ ಮಮ್ಮಿಯನ್ನು ಕೂಡ ಇಡಲಾಗಿದೆ. ನಮ್ಮ ಭಾರತೀಯ ಪರಂಪರೆಯ ತತ್ವಶಾಸ್ತ್ರಗಳು ಯಾವುದು ಅಂದರೆ ಅದು ನ್ಯಾಯ, ವೈಶೇಷಿಕ, ಸಾಂಖ್ಯ, ಯೋಗ, ಪೂರ್ವ ಮೀಮಾಂಸ ಹಾಗೂ ಉತ್ತರ ಮೀಮಾಂಸ. ಭಾರತೀಯ ಪರಂಪರೆಯಲ್ಲಿ ಸಾವಿರಾರು ವರ್ಷಗಳ ಹಿಂದೆಯೇ ಈ ಒಂದು ಫಿಲಾಸಫಿಗಳು ಇದ್ದರೂ ಕೂಡ ಪಾಶ್ಚಿಮಾತ್ಯ ದೇಶಗಳು ಅಂತ ನಾವೇನು ಕರಿತೀವಿ, ಯುರೋಪ್ ಖಂಡ ಇರ್ಬೋದು ಅಥವಾ ದಕ್ಷಿಣ ಅಮೇರಿಕ, ಉತ್ತರ ಅಮೇರಿಕ, ಅಲ್ಲೆಲ್ಲ ಜನ ಇನ್ನೂ ಕೂಡ ಹಿಂದುಳಿದಿದ್ರು. ಹಾಗಾಗಿ ಋಷಿಗಳೇನು ಮಾಡ್ತಾರೆ, ಅಲ್ಲೂ ಕೂಡ ಹುಟ್ಟುತ್ತಾರೆ. ಹಾಗಾಗಿನೇ ಅಮರರವರು ಕ್ರಿಸ್ತಪೂರ್ವ ನಾನ್ನೂರರ ಸುಮಾರಿಗೆ ಗ್ರೀಸ್ ದೇಶದಲ್ಲಿ, ಅಂದರೆ ಅಲೆಕ್ಸಾಂಡರ್ ಹುಟ್ಟಿದಂಥ ಗ್ರೀಸ್ ದೇಶದಲ್ಲಿ ಸಾಕ್ರೆಟಿಸ್ ಆಗಿ ಹುಟ್ಟುತ್ತಾರೆ. ವೆಸ್ಟರ್ನ್ ಫಿಲಾಸಫಿ ಅಂದರೆ ಈ ಒಂದು ಪಾಶ್ಚಿಮಾತ್ಯ ದೇಶಗಳ ತತ್ವಶಾಸ್ತ್ರದ ಪಿತಾಮಹನೇ ಸಾಕ್ರೆಟಿಸ್. ಓರ್ವ ಶಿಲ್ಪಿಯಾಗಿ ಕೆಲಸ ಮಾಡ್ತಿದ್ದಂತಹ ಸಾಕ್ರೆಟಿಸ್ ಕ್ರಮೇಣ ಅಲ್ಲಿದ್ದಂತಹ ಒಂದು ವೈಚಾರಿಕತೆಯನ್ನು ಪ್ರಶ್ನೆ ಮಾಡ್ತಾರೆ ಹಾಗೂ ಗ್ರೀಸ್ ದೇಶದಲ್ಲಿ ನಂಬಿಕೊಂಡು ಇದ್ದಂತಹ ದೇವರಗಳ ಬಗ್ಗೆ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಕ್ರಮೇಣವಾಗಿ ಸಾಕಷ್ಟು ಜನ ಯುವಕರಿಗೆ ಅವರು ಇಷ್ಟ ಆಗ್ತಾರೆ. ಅವರ ಹತ್ರ ಯಾರೇ ಬಂದು ಪ್ರಶ್ನೆಗಳನ್ನು ಕೇಳಿದರೂ ಕೂಡ ಉತ್ತರ ಕೊಡ್ತಾ ಹೇಳ್ತಾರೆ, ನಾನು ಹೇಳಿರೋದನ್ನು ಕೂಡ ನೀವು ನಂಬಬೇಡಿ, ಅದನ್ನು ಕೂಡ ಪ್ರಶ್ನೆ ಮಾಡಿ ಅಂತ. ಈ ರೀತಿಯ ಒಂದು ವೈಚಾರಿಕತೆಯನ್ನು ಗ್ರೀಸ್ ದೇಶದಲ್ಲಿ ತರೋದಕ್ಕೆ ಪ್ರಯತ್ನ ಪಡ್ತಾರೆ. ಹಾಗೂ ಅವರು ಎಲ್ಲೇ ಹೋದರೂ ಕೂಡ ನಾನು ಗುರು ಅಲ್ಲ, ಹಾಗಾಗಿ ನಾನು ಹೇಳಿದ್ದನ್ನು ಕೂಡ ನಂಬಬೇಡಿ, ನಿಮ್ಮನ್ನು ನೀವು ಪ್ರಶ್ನೆ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಈ ರೀತಿ ಮಾಡೋದ್ರಿಂದ ಆ ಒಂದು ಗ್ರೀಸ್ ವ್ಯವಸ್ಥೆಯಲ್ಲಿ ನ್ಯಾಯ ಮತ್ತು ಆಡಳಿತ ವ್ಯವಸ್ಥೆಯಲ್ಲಿ ಸಾಕಷ್ಟು ಗಲಾಟೆಗಳಾಗುತ್ತೆ. ಹಾಗೂ ಸಾಕ್ರೆಟಿಸ್ ಅವರನ್ನು ನೀವು ಜನರನ್ನು ದಾರಿ ತಪ್ಪಿಸ್ತಿದ್ದೀರಾ ಹಾಗೂ ನಿಮ್ಮದೇ ದೇವರುಗಳನ್ನು ಸೃಷ್ಟಿ ಮಾಡ್ತಿದ್ದೀರಾ ಅನ್ನೋ ಆರೋಪದ ಮೇಲೆ ಅವರಿಗೆ ಜೀವಾವಧಿ ಅಥವಾ ಮರಣದಂಡನೆ ಶಿಕ್ಷೆ ಆಗುತ್ತೆ. ಹಾಗಾಗಿ ಅವರಿಗೆ ಆ ಕಾಲದಲ್ಲಿ ಪ್ರಚಲಿತವಾದಂತಹ ಹೆಮ್ಲಾಕ್ ಅನ್ನುವಂಥ ಒಂದು ವಿಷವನ್ನು ಕೊಟ್ಟು ಅದನ್ನು ಅವರು ಸಂತೋಷದಿಂದ ಕುಡಿದು ಸಾವನ್ನಪ್ತಾರೆ. ಈ ಒಂದು ಜನ್ಮದ ವಿಶೇಷತೆ ಏನಂದರೆ, ಸಾಕ್ರೆಟಿಸ್ ಅವರು ಯಾವುದನ್ನು ಕೂಡ ನಾವು ಪ್ರಶ್ನೆ ಮಾಡದೆ ಒಪ್ಕೋಬಾರ್ದು ಅನ್ನೋದನ್ನು ಜನರಿಗೆ ತಿಳಿಸ್ಕೊಟ್ರು. ಅದಷ್ಟೇ ಅಲ್ಲದೆ ತಮ್ಮ ನೇರ ನುಡಿಗಳಿಂದ ಹಾಗೂ ಸತ್ಯ ಏನಿದೆ ಅದನ್ನೇ ಹೇಳಬೇಕು, ಸುಳ್ಳು ಹೇಳಿ ತಮ್ಮ ಪ್ರಾಣವನ್ನು ಉಳಿಸ್ಕೋಬಾರ್ದು ಅಂತ ಅವರು ವಿಷವನ್ನು ಕುಡಿತಾರೆ. ಇದು ಒಬ್ಬ ಋಷಿ ಮಾತ್ರ ಮಾಡಲು ಸಾಧ್ಯ. ತಾವು ಬದುಕಿದ್ದ ಕಾಲದಲ್ಲಿ ಸಾಕ್ರೆಟಿಸ್ ಪ್ರಪಂಚದಲ್ಲೇ ಅತ್ಯಂತ ಬುದ್ಧಿವಂತ ಹಾಗೂ ಜ್ಞಾನಿ ಎಂಬ ಖ್ಯಾತಿಯನ್ನು ಪಡೆದಿರ್ತಾರೆ. ಸಾಕ್ರೆಟಿಸ್ ಅವರ ಒಟ್ಟಾರೆ ಜೀವನವನ್ನು ನೋಡೋದಾದರೆ ನಾವು ಸತ್ಯ ಹೇಳೋದಕ್ಕೆ ಹೆದರ್ಕೋಬಾರ್ದು ಹಾಗೂ ಯಾವುದೇ ಒಂದು ಆಧ್ಯಾತ್ಮಿಕ ವಿಚಾರ ಅಥವಾ ನಂಬಿಕೆಗಳನ್ನು ಪ್ರಶ್ನೆ ಮಾಡದೆ ಇರಬಾರ್ದು, ಆತ್ಮವಿಮರ್ಶೆ ಮಾಡ್ಕೋಬೇಕು ಅನ್ನೋದು ಗೊತ್ತಾಗುತ್ತೆ. ಹಾಗಾಗಿ ಅವರು ಸತ್ಯಕ್ಕೋಸ್ಕರ ವಿಷವನ್ನು ಕುಡಿತಾರೆ ಕೂಡ. I know that I know nothing ಅನ್ನೋದು ಸಾಕ್ರೆಟಿಸ್ ಅವರ ಅತ್ಯಂತ ಪ್ರಖ್ಯಾತಿ ಹೊಂದಿದಂತಹ ಒಂದು ನಾಣ್ಣುಡಿ. ಸುಮಾರು ಎರಡು ಸಾವಿರ ವರ್ಷಗಳ ಹಿಂದೆ, ಅಂದರೆ ಯೇಸು ಕ್ರಿಸ್ತ ಹುಟ್ಟುವುದಕ್ಕೆ ಸ್ವಲ್ಪ ಮುನ್ನ ಅಮರರವರು ಜಾನ್ the Baptist ಆಗಿ ಜೆರ್ಸುಲಂ ಪಟ್ಟಣದ ಹತ್ತಿರ ಜನಿಸ್ತಾರೆ. ಯೇಸು ಕ್ರಿಸ್ತ ಬರೋದಕ್ಕೆ ಮುಂಚೆ ಜನರು ಈ ಬೈಬಲಲ್ಲಿ ಏನು ಕರೀತಾರೆ, ಕಿಂಗ್ಡಮ್ ಆಫ್ ಗಾಡ್, ಅಂದರೆ ದೇವರ ಒಂದು ರಾಜ್ಯ, ಅದರ ಸಂಸ್ಥಾಪನೆಗೋಸ್ಕರ ಒಬ್ಬ ಶ್ರೇಷ್ಠ ವ್ಯಕ್ತಿ ಬರ್ತಾರೆ ಅಂತ ಗೊತ್ತಿರುತ್ತೆ. ಹಾಗೂ ಅವರು ಬರೋದಕ್ಕಿಂತ ಮುಂಚೆ ಜನ ತಯಾರಾಗಿರಬೇಕು, ತಮ್ಮ ಪಾಪ ಕರ್ಮಗಳನ್ನು ತೊಳ್ಕೊಳ್ಬೇಕು ಅಂತ ಜಾನ್ the Baptist ಅವರು ಜನರನ್ನು ತಿಳಿ ಹೇಳಿ ಅವರನ್ನು ಪರಿವರ್ತನೆಗೊಳಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಹಾಗೂ ಯೇಸು ಕ್ರಿಸ್ತ ಬಂದ ಮೇಲೆ ಸುಮಾರು ವರ್ಷಗಳಾದ ಮೇಲೆ ಅವರನ್ನು ಕೂಡ ಜಾರ್ಡನ್ ನದಿಯಲ್ಲಿ ಬ್ಯಾಪ್ಟೈಸ್ ಮಾಡ್ತಾರೆ, ಅಂದರೆ ಪರಿಶುದ್ಧೀಕರಣ ಮಾಡ್ತಾರೆ. ಜಾನ್ the Baptist ತಮ್ಮ ಜೀವಿತಾವಧಿಯಲ್ಲಿ ಸಮಾಜದಲ್ಲಿ ಇದ್ದಂತಹ ಅನ್ಯಾಯ ಹಾಗೂ ಅಕ್ರಮಗಳ ವಿರುದ್ಧ ಪ್ರಶ್ನೆಯನ್ನು ಮಾಡ್ತಾರೆ ಹಾಗೂ ಸಮಾಜದಲ್ಲಿ ನ್ಯಾಯವನ್ನು ಒದಗಿಸುವಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಜಾನ್ the Baptist ಇದ್ದಂತಹ ಪ್ರಾಂತ್ಯದಲ್ಲಿ ಹೆರಾಡ್ ಎನ್ನುವ ನಾಯಕನು ಮಾಡಿರುವಂಥ ಅನ್ಯಾಯಗಳನ್ನು, ಅಕ್ರಮಗಳನ್ನು ಪ್ರಶ್ನೆ ಮಾಡ್ತಾರೆ. ಹಾಗಾಗಿ ಅವನು ಕೋಪಗೊಂಡು ಜಾನ್ the ಬ್ಯಾಪ್ಟಿಸ್ಟ್ನ ಒಂದು ಬಂಧನವನ್ನು ಮಾಡಿ ಶಿರಶ್ಛೇದವನ್ನು ಮಾಡಿಸ್ತಾರೆ. ಇದಾದ ನಂತರದ ಜನ್ಮ ಯಾವುದು ಅಂದರೆ, ಪರಕೀಯರ ದಾಳಿಯಿಂದ ಕಂಗೆಟ್ಟಿದ್ದಂತಹ ಭಾರತದಲ್ಲಿ ಕ್ರಿಸ್ತ ಶಕ ಹನ್ನೆರಡನೇ ಶತಮಾನದಲ್ಲಿ ಅಮರರವರು ಒಬ್ಬ ಶ್ರೇಷ್ಠ ಹರಿಭಕ್ತನಾಗಿ, ಸಂತನಾಗಿ ಹುಟ್ಟುತ್ತಾರೆ. ಕಂಡೆ ಹರಿಯ ಕಂಡೆ, ಕಂಡೆ ಹರಿಯ ಕಂಡೆ, ಈ ಒಂದು ಹಾಡನ್ನು ನೋಡಿದ್ರೆ ನಿಮಗೆ ಜ್ಞಾಪಕ ಬರೋದು ಡಾಕ್ಟರ್ ರಾಜ್ಕುಮಾರ್ ರವರು ಅಭಿನಯಿಸಿರುವಂಥ ಭಕ್ತ ಕುಂಬಾರ ಚಿತ್ರ. ಈ ಒಂದು ಭಕ್ತ ಕುಂಬಾರ ಯಾರು ಅಂದರೆ ಅದು ಅಮರ. ಕುಂಬಾರಿಕೆ ಕೆಲಸ ಮಾಡುತ್ತಿದ್ದರಿಂದ ಗೋರನಿಗೆ ಭಕ್ತ ಕುಂಬಾರ ಅಥವಾ ಗೋರ ಕುಂಬಾರ ಅನ್ನುವ ಹೆಸರು ಬರುತ್ತೆ.
ಶಾಂತಿ ಎನ್ನುವ ಓರ್ವ ಸಾಧ್ವಿ ಹೆಣ್ಣು ಮಗಳ ಜೊತೆ ಮದುವೆ ಆಗಿರುತ್ತೆ. ಸಂಸಾರದಲ್ಲಿ ಇದ್ದರೂ ಕೂಡ ಗೋರ ಕುಂಬಾರನಿಗೆ ಸಾಕಷ್ಟು ಪಾಂಡುರಂಗನ ಭಕ್ತಿ ಇರುತ್ತೆ. ಸದಾಕಾಲ ಐಹಿಕ ಜೀವನದಲ್ಲಿ ಆಸಕ್ತಿ ತೋರದೆ ಭಗವಂತನ ಧ್ಯಾನದಲ್ಲಿ ಭಕ್ತಿ ಪರವಶತೆಯಿಂದ ವಿಠಲನ ನಾಮಸ್ಮರಣೆ ಹಾಗೂ ಧ್ಯಾನವನ್ನು ಮಾಡ್ತಾ ಇರ್ತಾರೆ. ಒಮ್ಮೆ ಗೋರ ಕುಂಬಾರನ ಹೆಂಡತಿ ನೀರು ತರೋದಕ್ಕೆ ಅಂತ ಹೇಳಿ ಆಚೆ ಕಡೆ ಹೋಗಬೇಕಾಗತ್ತೆ. ಹಾಗಾಗಿ ತನ್ನ ಮಗುವನ್ನು ಮನೆಯಲ್ಲೇ ಬಿಟ್ಟು ಹೋಗ್ತಾರೆ. ಹಿತ್ತಲಿನಲ್ಲಿ ಗೋರ ಕುಂಬಾರ ಈ ಒಂದು ಮಣ್ಣನ್ನು ಹದ ಮಾಡುವಂಥ ಕೆಲಸದಲ್ಲಿ ತೊಡಗಿರ್ತಾರೆ. ಭಕ್ತಿ ಪರವಶತೆಯಲ್ಲಿ ಹಾಡನ್ನು ಹಾಡ್ತಾ ಆ ಒಂದು ಕೆಲಸದಲ್ಲಿ ತೊಡಗ್ತಾ ಇದ್ದಾಗ ಆ ಒಂದು ಮಗು ಅಲ್ಲಿಗೆ ಬರುತ್ತೆ. ಇವರು ಕಾಲಲ್ಲಿ ಮಣ್ಣನ್ನು ತುಳಿತಾ ಭಕ್ತಿ ಪರವಶತೆಯಲ್ಲಿ ಹಾಡ್ತಾನೇ ಇರ್ತಾರೆ. ಮಗು ಅಲ್ಲಿಗೆ ಬಂದು ಇವರ ಕಾಲು ತುಳಿತಕ್ಕೆ ಒಳಗಾಗಿ ಮಗು ಸಾವನ್ನು ಅಪ್ಪುತ್ತೆ. ಇದ್ಯಾವುದೂ ಗೊತ್ತಿಲ್ಲದ ಗೋರ ಕುಂಬಾರ ಹಾಗೆ ಹಾಡನ್ನು ಹೇಳ್ತಾನೆ ಇರ್ತಾರೆ. ಈ ಒಂದು ಅತ್ಯಂತ ಭಕ್ತಿಯಾದ ಒಂದು ಭಾವನೆಯಲ್ಲಿ ಅವರಿಗೆ ಯಾವುದೂ ಕೂಡ ಗೊತ್ತಾಗೋದಿಲ್ಲ. ಹೆಂಡತಿ ನೀರನ್ನು ತಗೊಂಡು ಮನೆಗೆ ಬಂದು ಮಗುವನ್ನು ನೋಡಿದಾಗ ಮಗು ಕಾಣಿಸೋದೇ ಇಲ್ಲ. ಹಿತ್ತಲಿಗೆ ಬಂದು ನೋಡಿದಾಗ ಆ ಒಂದು ಮಣ್ಣಿನಲ್ಲಿ ರಕ್ತದ ಕಲೆಗಳಿರುತ್ತೆ. ಕೊನೆಗೆ ಗೊತ್ತಾಗುತ್ತೆ, ಭಕ್ತ ಕುಂಬಾರ ತನ್ನ ಒಂದು ಭಕ್ತಿಯಲ್ಲಿ ತನ್ನ ಮಗುವನ್ನೇ ಸಾಯಿಸಿದ್ದಾನೆ ಅಂತ. ಇದರಿಂದ ಅವರ ಪತ್ನಿಗೆ ಅತ್ಯಂತ ದುಃಖವಾಗುತ್ತೆ. ಹಾಗಾಗಿ ಅವರು ಕುಂಬಾರನನ್ನು ಎಚ್ಚರಿಸಿ ಕೇಳ್ತಾರೆ, ನೋಡಿ ನೀವು ಈ ಥರ ನಮ್ಮ ಮಗುವನ್ನೇ ಸಾಯಿಸಿದ್ದೀರಾ ಅಂತ. ಅವರಿಗೂ ಕೂಡ ತೀವ್ರವಾದ ಪಶ್ಚಾತ್ತಾಪ ಆಗಿ ತಮ್ಮ ಕೈಗಳನ್ನೇ ಕತ್ತರಿಸ್ಕೊಬಿಡ್ತಾರೆ. ಇದಾದ ಮೇಲೆ ಕುಂಬಾರಿಕೆ ಮಾಡದೆ ನಿಂತು ಹೋಗುತ್ತೆ. ಹಾಗಾಗಿ ಅವರ ಒಂದು ಜೀವನ ನಡೆಯದೆ ಬಹಳ ದುಸ್ತಾರವಾಗುತ್ತೆ. ಅಂಥ ಸಮಯದಲ್ಲಿ ಶ್ರೀಕೃಷ್ಣ ಹಾಗೂ ರುಕ್ಮಿಣಿ ಇವರ ಮನೆಗೆ ಬಂದು ಒಂದು ಕೆಲಸದ ಆಳುಗಳಾಗಿ ಸೇರ್ಕೊಳ್ತಾರೆ. ಅವರೇ ಕುಂಬಾರಿಕೆಯನ್ನು ಮಾಡ್ತಾರೆ. ಕ್ರಮೇಣವಾಗಿ ಭಕ್ತ ಕುಂಬಾರನ ಒಂದು ಜೀವನ ಸುಧಾರಿಸುತ್ತೆ. ಇದಾದ ಕೆಲವು ದಿನಗಳ ನಂತರ, ಅಂದರೆ ಆಷಾಢ ಏಕಾದಶಿಯಂದು ಸಂತರಾದ ಸಂತ ಧ್ಯಾನೇಶ್ವರ ಹಾಗೂ ನಾಮದೇವ ಅವರು ಪಂಡರಾಪುರಕ್ಕೆ ಹೋಗ್ತಾ ಇರ್ತಾರೆ. ದಾರಿಯಲ್ಲಿ ಅವರು ಗೋರಕುಂಬಾರನ ಮನೆಗೂ ಭೇಟಿ ಕೊಟ್ಟು, ನೀವು ಕೂಡ ನಮ್ಮ ಜೊತೆ ಪಂಡರಾಪುರಕ್ಕೆ ಬನ್ನಿ ಅಂತ ಆಮಂತ್ರಣ ಕೊಡ್ತಾರೆ. ಪಂಡರಾಪುರಕ್ಕೆ ಹೋದ ಮೇಲೆ ನಾಮದೇವ ವಿಠಲನ ಮೇಲೆ ಸಂಕೀರ್ತನೆಗಳನ್ನು ಹಾಡೋದಕ್ಕೆ ಶುರು ಮಾಡ್ತಾರೆ. ಅವರ ಜೊತೆ ಇದ್ದಂತಹ ಉಳಿದೆಲ್ಲ ಸಂತರು ಹಾಗೂ ಗೋರಕುಂಬಾರ ಎಲ್ಲರೂ ಕೂಡ ಕುಳಿತುಕೊಂಡು ಆ ಒಂದು ಸಂಕೀರ್ತನೆಯಲ್ಲಿ ಪಾಲ್ಗೊಳ್ತಾರೆ. ಹಾಗೂ ಭಕ್ತಿ ಪರವಶತೆಯಲ್ಲಿ ತಮ್ಮ ಎರಡೂ ಕೈಗಳನ್ನು ಎತ್ತಿ ಚಪ್ಪಾಳೆ ತಟ್ಟುತ್ತಾ ಕೀರ್ತನೆಗಳು ಹಾಡ್ತಾ ಹೋಗ್ತಾರೆ. ಹಾಗೆ ಗೋರಕುಂಬಾರ ಹಸ್ತಗಳಿಲ್ಲದ ತಮ್ಮ ಎರಡೂ ಕೈಗಳನ್ನು ಎತ್ತಿ ಚಪ್ಪಾಳೆ ತಟ್ಟುತ್ತಾ ಕೀರ್ತನೆಗಳನ್ನು ಹಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ಆಶ್ಚರ್ಯ ಎಂಬಂತೆ, ಒಂದು ವಿಠಲನ ಪವಾಡ ಎಂಬಂತೆ ತಾವು ಕತ್ತರಿಸಿಕೊಂಡಿದ್ದ ಎರಡೂ ಹಸ್ತಗಳು ವಾಪಸ್ ಬರುತ್ತೆ ಹಾಗೂ ಅವರು ತಮ್ಮ ಕೈಗಳಿಂದ ವಿಠಲನ ಕೀರ್ತನೆಗಳನ್ನು ಮಾಡ್ತಾ ಹೋಗ್ತಾರೆ. ಅಲ್ಲಿ ನೆರೆದಿದ್ದಂತಹ ಎಲ್ಲ ಸಂತರಿಗೂ ಕೂಡ ವಿಠಲನ ಒಂದು ಪವಾಡ ನೋಡಿ ಬಹಳ ಆಶ್ಚರ್ಯಪಟ್ಟು ಖುಷಿಯಿಂದ ನಾಮಸ್ಮರಣೆಯನ್ನು ಮಾಡೋಕ್ಕೆ ಶುರು ಮಾಡ್ತಾರೆ. ಇದಾದ ಮೇಲೆ ವಿಠಲನ ಒಂದು ಪವಾಡದಿಂದ ಗೋರಕುಂಬಾರನ ಹೆಂಡತಿಗೆ ಖುಷಿಯಾಗುತ್ತೆ. ಹಾಗಾಗಿ ತನ್ನ ಕಳೆದು ಹೋದಂತಹ ಮಗುವನ್ನು ಮತ್ತೆ ಮರಳಿ ನನಗೆ ಕೊಡುವಂಥ ವಿಠಲನನ್ನು ತೀವ್ರವಾಗಿ ಬೇಡ್ಕೊಳ್ತಾರೆ. ಆ ರೀತಿ ಬೇಡಿಕೊಂಡಿದ್ದ ತಕ್ಷಣ ವಿಠಲನ ಕೃಪೆಯಿಂದ ಆ ಮಗು ಮತ್ತೆ ತೆವಳಿಕೊಂಡು ತಾಯಿ ಹತ್ರ ಬರುತ್ತೆ. ಈ ರೀತಿಯಾಗಿ ಗೋರಕುಂಬಾರನ ಒಂದು ಜೀವನವನ್ನು ನೋಡೋದಾದರೆ, ಯಾವುದೇ ಒಬ್ಬ ಭಕ್ತ ಪರಮಾತ್ಮನಲ್ಲಿ ತನ್ನನ್ನು ತಾನು ಸಮರ್ಪಿಸಿಕೊಂಡರೆ ಜೀವನದಲ್ಲಿ ಪವಾಡಗಳು ನಡೆಯುತ್ತೆ ಹಾಗೂ ಭಗವಂತನ ಕೃಪೆಗೆ ನಾವು ಪಾತ್ರರಾಗ್ಬೋದು ಅನ್ನೋದನ್ನು ಈ ಒಂದು ಜೀವನ ನಮಗೆ ತಿಳಿಸ್ಕೊಡುತ್ತೆ.
ಹನ್ನೆರಡರಿಂದ ಹದಿನೈದನೇ ಶತಮಾನದವರೆಗೂ, ಅಂದರೆ ಸುಮಾರು ಮುನ್ನೂರು ವರ್ಷಗಳ ಕಾಲ ಅನ್ಯ ಧರ್ಮೀಯರ ದಾಳಿಯಿಂದ ಕಂಗೆಟ್ಟಿದ್ದ ಮಹಾರಾಷ್ಟ್ರದಲ್ಲಿ ಜನ ಸ್ಫೂರ್ತಿಯನ್ನೇ ಕಳೆದುಕೊಂಡಿರ್ತಾರೆ ಹಾಗೂ ದೇವರ ಮೇಲಿನ ಭಕ್ತಿಯೇ ಹೊರಟೋಗಿರುತ್ತೆ ಅಂತ ಹೇಳ್ಬೋದು. ಅಂಥ ಒಂದು ಕಾಲಘಟ್ಟದಲ್ಲಿ ಅಮರರವರು ಸಂತ ಏಕನಾಥರಾಗಿ ಕ್ರಿಸ್ತಶಕ ಸಾವಿರದ ಐನೂರ ಮೂವತ್ತರಲ್ಲಿ ಹುಟ್ಟುತ್ತಾರೆ. ಬಾಲ್ಯದಲ್ಲಿಯೇ ತೀವ್ರವಾದ ಆಧ್ಯಾತ್ಮಿಕ ಆಸಕ್ತಿ ಹಾಗೂ ಗುರುಗಳನ್ನು ಹುಡುಕುವ ಒಂದು ಪ್ರವೃತ್ತಿಯಿಂದ ಏಕನಾಥರವರು ತಮ್ಮ ಸುತ್ತಮುತ್ತ ಇದ್ದಂತಹ ಹಿರಿಯರನ್ನೆಲ್ಲ ಕೇಳ್ತಾರೆ, ನಾನು ಒಬ್ಬ ಗುರುವಿನ ಶೋಧನೆಯಲ್ಲಿದ್ದೀನಿ ಅಂತ, ನನ್ನ ಗುರು ಯಾರು ಅಂತ ಅವ್ರನ್ನ ಕೇಳ್ತಾರೆ. ಆಗ ಅವರು, ನಿನಗೆ ಅಷ್ಟು ಆಸಕ್ತಿ ಇದ್ದರೆ ತಾಯಿ ಗೋದಾವರಿಯನ್ನೇ ಹೋಗಿ ಕೇಳು ಅಂತ ಹೇಳ್ತಾರೆ. ಮಾರನೆಯ ದಿನವೇ ಏಕನಾಥರವರು ಗೋದಾವರಿಯ ನದಿಯ ತಟಕ್ಕೆ ಹೋಗಿ ತಾಯಿಯನ್ನು ಕೇಳ್ತಾರೆ. ಆ ಒಂದು ಮುಗ್ಧತೆಯನ್ನು ಮೆಚ್ಚಿಕೊಂಡಂತಹ ಗೋದಾವರಿ, ನಿನ್ನ ಗುರುಗಳು ದೌಲತಾಬಾದಲ್ಲಿ ಇದ್ದಾರೆ, ಅಲ್ಲಿ ಹೋಗಿ ಅಂತ ತಾಯಿ ಹೇಳ್ತಾರೆ.
ದೌಲತಾಬಾದ್ನಲ್ಲಿ ತಮ್ಮ ಗುರುಗಳಾದ ಜನಾರ್ದನ ಸ್ವಾಮಿಯನ್ನು ಭೇಟಿಯಾಗ್ತಾರೆ ಹಾಗೂ ಅವರಿಂದ ಆಧ್ಯಾತ್ಮಿಕ ಶಿಕ್ಷಣವನ್ನು ಪಡಿತಾರೆ. ಹೀಗಿರುವಾಗ ಒಂದು ದಿನ ಜನಾರ್ದನ ಸ್ವಾಮಿಗಳು ಸಮಾಧಿ ಸ್ಥಿತಿಯಲ್ಲಿ ಇರುವಾಗ ಪರಕೀಯರು ಬಂದು ಆಶ್ರಮದ ಮೇಲೆ ದಾಳಿಯನ್ನು ಮಾಡ್ತಾರೆ. ಆಗ ತಮ್ಮ ಗುರುವಿನ ಒಂದು
ಧ್ಯಾನದ ಸ್ಥಿತಿ ತೊಂದರೆ ಬರಬಾರ್ದು ಅಂತ ಹೇಳಿ ಸಂತ ಏಕನಾಥರು ತಮಗೆ ಯುದ್ಧದ ಕೌಶಲ್ಯ ಏನೂ ಇಲ್ಲದೇ ಇದ್ದರೂ ಕೂಡ ಕತ್ತಿಯನ್ನು ಹಿಡಿದುಕೊಂಡು ನಾಲ್ಕು ಗಂಟೆಗಳ ಕಾಲ ಹೋರಾಡಿ ಆ ಒಂದು ದಾಳಿಕೋರರನ್ನು ಹಿಮ್ಮೆಟ್ಟಿಸ್ತಾರೆ. ಜನಸಾಮಾನ್ಯರಲ್ಲಿ ಬತ್ತಿ ಹೋದಂತಹ ಒಂದು ಆಧ್ಯಾತ್ಮಿಕತೆ ಹಾಗೂ ಭಕ್ತಿಯನ್ನು ಮತ್ತೆ ಪುನರುತ್ಥಾನಗೊಳಿಸಲು ಏಕನಾಥರವರು ಸಣ್ಣ ಸಣ್ಣ ಕಥೆಗಳ ಮೂಲಕ ಹಾಗೂ ಕೀರ್ತನೆಗಳ ಮೂಲಕ ಜನರನ್ನು ಜಾಗೃತಗೊಳಿಸ್ತಾರೆ. ಅದಷ್ಟೇ ಅಲ್ಲದೆ ಭಗವತ ಪುರಾಣ ಹಾಗೂ ಭಗವದ್ಗೀತೆಯ ಮೇಲಿನ ಒಂದು ಸಾರಾಂಶದ ಮೇಲೆ ಪುಸ್ತಕವನ್ನು ಕೂಡ ಬರೀತಾರೆ. ಹಾಗೂ ಸಂತ ಧ್ಯಾನೇಶ್ವರರು ಏನು ಒಂದು ಧ್ಯಾನೇಶ್ವರಿ ಅನ್ನೋ ಪುಸ್ತಕವನ್ನು ಬರೆದಿದ್ರು, ಅದು ಕಾಲದ ಹೊಡೆತಕ್ಕೆ ಸಿಕ್ಕಿ ನಾಶವಾಗಿರುತ್ತೆ. ಅದನ್ನು ಕೂಡ ಮತ್ತೆ ಹುಡುಕಿಕೊಂಡು ಶೋಧನೆ ಮಾಡಿ ಅದರ ಮೇಲೂ ಕೂಡ ಒಂದು ಪುಸ್ತಕವನ್ನು ಬರೀತಾರೆ. ಕುತೂಹಲಕಾರಿ ವಿಷಯ ಏನಂದರೆ, ಒಮ್ಮೆ ಸಂತ ಏಕನಾಥರ ಒಂದು ಕನಸಿನಲ್ಲಿ ಧ್ಯಾನೇಶ್ವರರು ಬಂದು, ನಾನು ತಪಸ್ಸಿಗೆ ಕುಳಿತಿರುವ ಜಾಗದಲ್ಲಿ ಒಂದು ಮರ ಇದೆ, ಆ ಒಂದು ಮರದ ಬೇರುಗಳು ನನ್ನ ಕತ್ತಿನ ಸುತ್ತ ಸುತ್ತಿಕೊಂಡಿದೆ, ಹಾಗಾಗಿ ನೀನು ಆಳಂದಿಗೆ ಬಂದು ಅದನ್ನು ಕತ್ತರಿಸು ಅಂತ ಹೇಳ್ತಾರೆ. ಅದೇ ರೀತಿ ಸಂತ ಏಕನಾಥರು ಹೋಗಿ ಆಳಂದಿಯಲ್ಲಿ ಆ ಒಂದು ಕೆಲಸವನ್ನು ಮಾಡ್ತಾರೆ. ಇದೇ ಒಂದು ಕೆಲಸವನ್ನು ಮತ್ತೆ ಮಹರ್ಷಿ ಅಮರರವರು ಆ ಒಂದು ಸಮಯದಲ್ಲಿ ಆಳಂದಿಗೆ ಹೋಗಿ ಸಾವಿರದ ಒಂಬೈನೂರ ಅರವತ್ತರ ಸುಮಾರಿಗೆ ಈ ಕೆಲಸವನ್ನು ಮತ್ತೆ ಮಾಡ್ತಾರೆ. ಸಂತ ಏಕನಾಥರು ತಮ್ಮ ಜೀವನದಲ್ಲಿ ಅಸ್ಪೃಶ್ಯತೆ ವಿರುದ್ಧ ಕೂಡ ಹೋರಾಡಿದರು ಹಾಗೂ ಸಾಮಾಜಿಕ ಅಸಮಾನತೆ ವಿರುದ್ಧ ಕೂಡ ಧ್ವನಿಯನ್ನು ಎತ್ತಿದ್ರು. ಹಾಗೂ ತಮ್ಮ ಕೊನೆಯಗಾಲದಲ್ಲಿ ಗೋದಾವರಿ ನದಿಯ ತಟದಲ್ಲಿ ತಮ್ಮ ದೇಹವನ್ನು ತ್ಯಾಗ ಮಾಡಿದರು. ನೋಡಿದ್ರಲ್ಲ ವೀಕ್ಷಕರೇ, ಓರ್ವ ಋಷಿ ವಿವಿಧ ವಿವಿಧ ಕಾಲಘಟ್ಟಗಳಲ್ಲಿ ಜಗತ್ತಿನ ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ಹುಟ್ಟಿ ತಮ್ಮ ಆಧ್ಯಾತ್ಮಿಕ ಜ್ಞಾನ ಹಾಗೂ ಶಕ್ತಿಯಿಂದ ಹೇಗೆ ಜಗತ್ತಿನ ಒಳಿತಿಗಾಗಿ ಕೆಲಸ ಮಾಡ್ತಾರೆ ಅಂತ. ಅಮರರವರ ಇನ್ನೂ ಎರಡು ಜನ್ಮ ವೃತ್ತಾಂತಗಳ ಬಗ್ಗೆ ಹೇಳೋದಾದರೆ ಸ್ವಲ್ಪ ಸೂಕ್ಷ್ಮವಾಗಿರೋದ್ರಿಂದ ನಾನು ನಿಮಗೆ ಕ್ಲೂ ಮಾತ್ರ ಕೊಡ್ತೀನಿ. ಒಂದು ಜನ್ಮದಲ್ಲಿ ಅಂದರೆ ಮಹಾಭಾರತದ ಸಮಯದಲ್ಲಿ ಅವರು ಕೌರವರು ಹಾಗೂ ಪಾಂಡವರಿಗೆ ಗುರುಗಳಾಗಿದ್ದರು. ಇನ್ನೊಂದು ಜನ್ಮದ ಬಗ್ಗೆ ಮಾತಾಡೋದಾದರೆ ಸ್ವಾಮಿ ವಿವೇಕಾನಂದರ ಅತ್ಯಂತ ಪ್ರೀತಿ ಪಾತ್ರರಲ್ಲಿ ಒಬ್ಬರಾಗಿದ್ದರು. ನೀವು ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡ್ರೆ ಅವ್ರು ಯಾರು ಅಂತ ಗೊತ್ತಾಗುತ್ತೆ. ಹಾಗೂ ಗೊತ್ತಾಗಲಿಲ್ಲ ಅಂದರೆ ನನ್ನ ಇಮೇಲ್ಗೆ ಮೇಲ್ ಮಾಡಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತೀನಿ. ಧನ್ಯವಾದ.